ಇನ್ನು ಬೆಳಗಾವಿಯಲ್ಲೂ ಕೂಡ ಭಾರತ್ ಬಂದ್ಗೆ ಬೆಂಬಲ ವ್ಯಕ್ತ ಬಂದ್ಗೆ ಬೆಂಬಲ K S R T C ನೌಕರರಿಂದ ಬಂದ್ಗೆ ಬೆಂಬಲವನ್ನು ಕೊಡಲಾಗಿದೆ. ಬೆಳಗಾವಿಯಲ್ಲಿ ಒಂಚೂರು ಬಂದ್ಗೆ ಬೆಂಬಲ ವ್ಯಕ್ತವಾಗ್ತಾ ಇದೆ. ಅಲ್ಲಿ K S R T C ನೌಕರರಿಂದ ಬಂದ್ಗೆ ಬೆಂಬಲ ಕೊಟ್ಟಿರೋ ಕಾರಣಕ್ಕಾಗಿ ಎರಡು ದಿನ K S R T C ಬಸ್ಗಳು ರಸ್ತೆಗೆ ಇಳಿಯೋದಿಲ್ಲ. ಇದು ಬಹುತೇಕ ಅಲ್ಲಿ ರಸ್ತೆಗೆ ಇಳಿಯೋದೇ ಇಲ್ಲ. ಕಾರ್ಮಿಕ ಸಂಘಟನೆಗಳಿಂದ ಪ್ರತಿಭಟನಾ ರ್ಯಾಲಿಯನ್ನು ಕೂಡ ನಡೆಸಲಾಗುತ್ತೆ. ಪ್ರತಿಭಟನಾ ರ್ಯಾಲಿಗಳು ಕೂಡ ನಡೆಯುತ್ತೆ ನಾಳೆ ಬೆಳಗಾವಿಯಲ್ಲಿ. ಇನ್ನು ರಾಣಿ ಚೆನ್ನಮ್ಮ ವಿವಿಯ ಸ್ನಾತಕೋತ್ತರ ಪರೀಕ್ಷೆಗಳನ್ನು ಮುಂದೂಡಲಾಗಿದೆ. ಯಾವ್ಯಾವ ಪರೀಕ್ಷೆಗಳು ನಾಳೆ ಮತ್ತು ನಾಡಿದ್ದಿಗೆ ನಿಗದಿಯಾಗಿತ್ತೋ ಆ ಎರಡೂ ಪರೀಕ್ಷೆಗಳನ್ನು ಮುಂದೂಡಲಾಗಿದೆ. ಬೆಳಗಾವಿಯಲ್ಲೂ ಭಾರತ್ ಬಂದ್ಗೆ ಬೆಂಬಲ ವ್ಯಕ್ತವಾಗ್ತಾ ಇದ್ದು, ಇತ್ತ K S R T C bus ಸಂಚಾರ ಸಂಪೂರ್ಣವಾಗಿ ಸ್ಥಗಿತಗೊಳ್ಳುತ್ತೆ. ಯಾಕಂದ್ರೆ K S R T C ನೌಕರರೇ ಬಂದ್ಗೆ ಬೆಂಬಲವನ್ನು ಕೊಟ್ಟಿರೋ ಕಾರಣಕ್ಕಾಗಿ ಬಹುತೇಕ K S R T C ಸಂಚಾರ ಸಂಪೂರ್ಣವಾಗಿ ಬಂದಾಗುತ್ತೆ. ಹೀಗಾಗಿ ಎರಡು ದಿನಗಳ ಕಾಲ ಬೆಳಗಾವಿಯಲ್ಲಿ ಬಸ್ಗಳು ರಸ್ತೆಗೆ ಇಳಿಯೋದೇ ಇಲ್ಲ. ಇನ್ನು ಕಾರ್ಮಿಕ ಸಂಘಟನೆಗಳು ಏನು ಮಾಡ್ತವೆ ನಾಳೆ ಅಂತಂದ್ರೆ ದೊಡ್ಡದಾದಂಥ ಪ್ರತಿಭಟನಾ ರ್ಯಾಲಿಯನ್ನು ಕೂಡ ನಡೆಸೋದಕ್ಕೆ ತೀರ್ಮಾನಿಸಲಾಗಿದೆ. ಹೀಗಾಗಿ ಬೆಳಗಾವಿಯಲ್ಲಿ ಒಂದು ಕಡೆ ಬಸ್ ಇರೋದಿಲ್ಲ, ಮತ್ತೊಂದು ಕಡೆ ಪ್ರತಿಭಟನೆ ಅಂತೂ ಇದ್ದೇ ಇರುತ್ತೆ. ಇನ್ನು ನಡಿಬೇಕಾಗಿದ್ದಂಥ ಪರೀಕ್ಷೆಗಳು ನಾಳೆ ಮತ್ತು ನಾಡಿದ್ದು ಎರಡು ದಿನ ನಡಿಬೇಕಾಗಿರುವಂಥ ಪರೀಕ್ಷೆಯನ್ನ ರಾಣಿ ಚೆನ್ನಮ್ಮ ಸ್ನಾತಕೋತ್ತರ ಪದವಿ ಪರೀಕ್ಷೆಗಳೇನಿತ್ತು ಅವೆಲ್ಲವನ್ನು ಕೂಡ ಮುಂದೂಡಲಾಗಿದೆ. ಒಂದು ಕಡೆ ಪರೀಕ್ಷೆ ಮುಂದೆ ಹೋಗ್ತಾ ಇದೆ, ಮತ್ತೊಂದು ಕಡೆ ಸಾರಿಗೆ ಸಂಚಾರ ಸಂಪೂರ್ಣವಾಗಿ ಬಂದಾಗುತ್ತೆ, ಇನ್ನೊಂದು ಕಡೆ ಪ್ರತಿಭಟನಾ ರ್ಯಾಲಿಗಳು ಕೂಡ ಬೆಳಗಾವಿಯಲ್ಲಿ ನಡೆಯೋದಿದೆ ನಾಳೆ ಭಾರತ್ ಬಂದ್ನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನು ರಾಜ್ಯದ ಬೇರೆ ಬೇರೆ ಯೂನಿವರ್ಸಿಟಿಯ ಎಕ್ಸಾಮ್ಗಳನ್ನು ಮುಂದೂಡಲಾಗಿದೆ. ಅದೇ ರೀತಿ ರಾಣಿ ಚೆನ್ನಮ್ಮ ವಿವಿಯ ಎಕ್ಸಾಮ್ಸ್ ಕೂಡ ಮುಂದೂಡಲಾಗಿದೆ. ಎರಡು ದಿನಗಳ ಕಾಲ ನಡಿಬೇಕಾಗಿದ್ದಂಥ ನಾಳೆ ಮತ್ತು ನಾಡಿದ್ದು ನಡಿಬೇಕಾಗಿದ್ದಂಥ ಪರೀಕ್ಷೆಗಳೇನಿತ್ತು ಅವೆರಡೂ ಕೂಡ ಮುಂದೆ ಹೋಗಿವೆ. ಬೆಳಗಾವಿಯಲ್ಲಿ ಎರಡು ದಿನ ಬಸ್ ಸಂಚಾರ ಸ ಬಹುತೇಕ ಇರೋದೇ ಇಲ್ಲ. K S R T C ನೌಕರರು ಬಂದ್ಗೆ ಬೆಂಬಲ ಕೊಟ್ಟಿರೋ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಎರಡು ದಿನಗಳ ಕಾಲ ಬಸ್ ಸಂಚಾರ ಇರೋದಿಲ್ಲ.